<laughs>
ನಾನು ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು, ಆ ಸ್ಮೈಲು, ಆ ನಗು, ಅಭಿಮಾನಿಗಳು ಕಾತುರ, ಆ ಕುತೂಹಲ ಅಷ್ಟರ ಮಟ್ಟಿಗೆ ಸದ್ದನ ಮಾಡ್ತಾ ಇದೆ.
ನಾನು ಬರ್ತಿದ್ದೀನಿ ಚಿನ್ನ.
ಅದೆಷ್ಟೋ ಥಿಯೇಟರ್ಗಳ ಮುಂದೆ ಇದೀಗ ಕಟ್ಔಟ್ಗಳು ರಾರಾಜಿಸ್ತಾ ಇದೆ. ಡೆವಿಲ್ ಸಿನಿಮಾ ನೋಡ್ಲೇಬೇಕು, ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲೇಬೇಕು ಅಂತ ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ದರ್ಶನ್ ತರ ಅಭಿಮಾನಿಗಳನ್ನ ಗಳಿಸ್ಕೊಳ್ಬೇಕ್ರಿ ಅಂತ ಈಗಲೂ ಕೂಡ ಕಾಯ್ತಾ ಇದ್ದಾರೆ. ಡೆವಿಲ್ ಅಷ್ಟರ ಮಟ್ಟಿಗೆ ಅಬ್ಬರಿಸೋದಕ್ಕೆ ರೆಡಿ ಆಗ್ಬಿಟ್ಟಿದೆ. ಫ್ಯಾನ್ಸ್ಗಳು ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ ಹಬ್ಬದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ. ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ನಾನು ಬರ್ತಾ ಇದ್ದೀನಿ ಚಿನ್ನ. ಎಸ್, ಈ ಒಂದು ಡೈಲಾಗ್ ಮೂಲಕ ಡೆವಿಲ್ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ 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 ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಕಾಯ್ತಾ ಇದ್ರು. ಬರೀ ಇಷ್ಟು ದಿನಗಳ ಕಾಲ ಬರೀ ಸಾಂಗ್ ಬರ್ತಾ ಇದೆ ಸ್ವಾಮಿ, ಟ್ರೇಲರ್ನಲ್ಲಿ ದರ್ಶನ್ ಅವರ ಲುಕ್ ಹೆಂಗಿದೆಯೋ ಏನ್ ಕತೆನೋ ಅನ್ನುವಂಥದ್ದು ಅಭಿಮಾನಿಗಳಿಗೆ ಒಂದ್ ಕಡೆ ಕಾತುರ ಬಹಳಷ್ಟು ಜಾಸ್ತಿ ಆಗೋಗ್ಬಿಟ್ಟಿತ್ತು. ಇನ್ನೇನಪ್ಪ ಸಿನಿಮಾನೇ ರಿಲೀಸ್ ಆಗೋಗ್ಬಿಡುತ್ತೆ, ಸಿನಿಮಾದಲ್ಲೇ ನೋಡೋಣ, ಆದ್ರೆ ಅದಕ್ಕಿಂತ ಮುಂಚೆ ಟ್ರೇಲರ್ ಅಲ್ಲಿ ನೋಡ್ಬೇಕಲ್ಲ ನಮ್ಮ ಬಾಸ್ನ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಅಷ್ಟರ ಮಟ್ಟಿಗೆ ನಿನ್ನೆ ಒಂದು ರೀತಿಯಾಗಿ ಅನೌನ್ಸ್ಮೆಂಟ್ ಬಂದೇ ಬಿಡ್ತು. ಸೊ ಇವತ್ತು 10:05 ನಾವು ಟ್ರೇಲರ್ನ ಒಂದಿಷ್ಟು ತುಣುಕನ್ನ ನಿಮ್ಮ ಮುಂದೆ ಬಿಡ್ತಾ ಇದ್ದೀವಿ, ಅನೌನ್ಸ್ ಮಾಡ್ತಾ ಇದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಈ ಡಿಸೆಂಬರ್ 5ನೇ ತಾರೀಕು ನಾವು ಟ್ರೇಲರ್ನ ಲಾಂಚ್ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಮುಂಚೆ ಯಾವ ರೀತಿಯಾಗಿದೆ ಏನ್ ಕತೆ ಅನ್ನುವಂಥ ಒಂದು ಝಲಕನ್ನ ನಿಮ್ಮ ಮುಂದೆ ಇಡ್ತೀವಿ ಅನ್ನೋದ್ರ ಬಹಳ ಸ್ಪಷ್ಟವಾಗಿ ಇಲ್ಲಿ ಚಿತ್ರತಂಡ ರೆಡಿಯಾಗಿತ್ತು. ಸೊ ಅಂದುಕೊಂಡಂತೆ ಇವತ್ತು ಒಂದಿಷ್ಟು ತುಣುಕನ್ನ 21 ಸೆಕೆಂಡ್ ಆ ವಿಡಿಯೋ ಬಿಟ್ಟಿದ್ದಾರೆ. ಆ ವಿಡಿಯೋ ಬಿಡುವ ಮೂಲಕ ಎಷ್ಟರ ಮಟ್ಟಿಗೆ ಸಂಚಲನವನ್ನ ಮೂಡಿಸ್ತಾ ಇದೆ ಅಂತಂದ್ರೆ, ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರಲ್ಲ, ಹಬ್ಬಕ್ಕೆ ರೆಡಿ ಆಗ್ಬಿಡ್ರಿ ಅನ್ನುವಂಥ ಮಟ್ಟಿಗೆ ಇದೀಗ ನೋಡಿ, ನಾನು ಬರ್ತಾ ಇದ್ದೀನಿ ಚಿನ್ನ, ದರ್ಶನ್ ಫ್ಯಾನ್ಸ್ಗಳು ಒಂದು ರೀತಿಯಾಗಿ ಹಬ್ಬಕ್ಕೆ ರೆಡಿ ಮಾಡ್ಕೊಂಡ್ಬಿಡಿ, ನಾನು ಬರ್ತಾ ಇದ್ದೀನಿ, ನೀವು ಕಾಯ್ತಾ ಇದ್ದೀರಾ, ಕಾತುರದಿಂದ ಕಾಯ್ತಾ ಇದ್ದೀರಾ, ಅದೆಲ್ಲದಕ್ಕೂ ಕೂಡ ಇದೀಗ ಒಂದು ರೀತಿಯಾದಂಥ ಉತ್ತರ ಸಿಕ್ಕಿದೆ. ಇದೇ ಡಿಸೆಂಬರ್ 5ನೇ ತಾರೀಕು ಬೆಳಗ್ಗೆ 10:05 ಈ ಟ್ರೇಲರ್ನ ಲಾಂಚ್ ಆಗುತ್ತೆ. ಅದರ ಜೊತೆಗೆ ಅಭಿಮಾನಿಗಳಿಗೆ ಇದ್ದಂಥ ಆ ಕುತೂಹಲ ಮತ್ತಷ್ಟು ಜಾಸ್ತಿ ಆಗಿದೆ. ಇನ್ನು 4 ದಿನ ಹೆಂಗ್ ಕೈಬೇಕಪ್ಪ ಸ್ವಾಮಿ, ಇನ್ನು 4 ದಿನ ಕೈಬೇಕು. ಸೊ ಈ 21 ಸೆಕೆಂಡ್ನಲ್ಲಿ ಒಂದು ಡೈಲಾಗ್ ಇದೆಯಲ್ಲ ಸ್ವಾಮಿ, ನಿಜವಾಗ್ಲೂ ಕೂಡ ಹೇಳ್ತಾ ಹೋದ್ರೆ ನೋಡಿ, ನಾನು ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು, ಆ ಸ್ಮೈಲು, ಆ ನಗು ನಿಜವಾಗ್ಲೂ ದರ್ಶನ್ ಅವರೇ ಒಂದು ರೀತಿಯಾಗಿ ಅಂತಂದ್ರೆ ಈ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಂದ್ಬಿಟ್ಟಿದ್ದಾರಾ ಅನ್ನುವಂಥ ಅಷ್ಟರ ಮಟ್ಟಿಗೆ ಅಭಿಮಾನಿಗಳಲ್ಲಿ ಅಷ್ಟೊಂದು ಕುತೂಹಲ ಇದೆ, ಅಷ್ಟರ ಮಟ್ಟಿಗೆ ಆ ಪ್ರೀತಿ, ಆ ವಿಶ್ವಾಸ ಓಡಾಡ್ತಾ ಇದೆ. ಇನ್ನು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಂಥ ಅಭಿಮಾನಿಗಳಿಗೆ ಒಂದು ರೀತಿಯಾದಂಥ ಕುತೂಹಲ ಇತ್ತು. ಅದಾದ ನಂತರ ಡೇಟ್ ಅನೌನ್ಸ್ ಆದಾಗ ಮತ್ತೊಂದಿಷ್ಟು ಕುತೂಹಲ. ಅದಾದ ನಂತರ ಈಗ ಟ್ರೇಲರ್ ಯಾವಾಗ ಲಾಂಚ್ ಆಗುತ್ತೆ, ಒಂದು ರೀತಿಯಾಗಿ ಯಾವಾಗ ಟ್ರೇಲರ್ನ ಬಿಡುಗಡೆ ಮಾಡ್ತಾರೆ ಅಂತ ಒಂದಿಷ್ಟು ಕುತೂಹಲ ಇತ್ತು. ಅದಕ್ಕೂ ಕೂಡ ಆ ಕುತೂಹಲಕ್ಕೆ ತೆರೆ ಎಳೆಯುವಂಥ ಕೆಲಸವನ್ನ ಚಿತ್ರತಂಡ ಮಾಡಿದೆ. ಸೊ ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ನೋಡ್ರಿ, ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಸಾಕಷ್ಟು ಜನ ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು, ಏನ್ ಕತೆ, ಈ ಸಿನಿಮಾವನ್ನ ಯಾವ ರೀತಿಯಾಗಿ ಹಿಸ್ಟರಿಯನ್ನ ಕ್ರಿಯೇಟ್ ಮಾಡಬೇಕು. ಡೆವಿಲ್ ಸಿನಿಮಾ ಒಂದು ರೀತಿಯಾಗಿ ದರ್ಶನ್ ಅವರ ಜೀವನದಲ್ಲಿ ಮತ್ತೊಂದು ರೀತಿಯಾದಂಥ ಪಯಣ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಮತ್ತೊಮ್ಮೆ ಚಿತ್ರರಂಗದಲ್ಲಿ ಆಲ್ರೆಡಿ ಕಟ್ಔಟ್ ಒಂದು ಕಡೆ ಸಿಡ್ದೇಳೋದಕ್ಕೆ ರೆಡಿ ಆಗಿಬಿಟ್ಟಿದೆ. ಹಿಸ್ಟರಿಯನ್ನ ಮತ್ತೆ ರಿಪೀಟ್ ಮಾಡೋದಕ್ಕೆ ಮತ್ತೆ ಡೆವಿಲ್ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಅಭಿಮಾನಿಗಳ ಆ ಅಭಿಮಾನ ಒಂದು ರೀತಿಯಾಗಿ ಮತ್ತೊಂದಿಷ್ಟು ಜಾಸ್ತಿ ಆಗಿರುವಂಥದ್ದು. ಡೆವಿಲ್ ಅಂದಾಗ ಯಾವ ಪಾತ್ರವನ್ನ ನಿಭಾಯಿಸ್ತಿದ್ದಾರೆ, ಹಾಗಾದ್ರೆ ಏನು ಕುತೂಹಲ ಇದೆ ಆ ಸಿನಿಮಾದಲ್ಲಿ, ಏನು ಯಾವ ರೀತಿಯಾಗಿ ಸಿನಿಮಾವನ್ನ ತೆಗೆದುಕೊಂಡು ಹೋಗಿದ್ದಾರೆ, ಆ ಪಾತ್ರಕ್ಕೆ ಎಷ್ಟು ಮಹತ್ವವನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ಪ್ರೇಕ್ಷಕರ ಒಂದಿಷ್ಟು ಮಾತುಗಳು. ಅಲ್ಲ, ನಮ್ಮ ದರ್ಶನ್ ಅವರು ಈ ಪಾತ್ರವನ್ನ ಮಾಡಿರಬಹುದು, ಈ ಪಾತ್ರವನ್ನ ನಿಭಾಯಿಸಿರ್ಬೋದು. ಯಾಕಂದ್ರೆ ಈಗ ಸಿಕ್ಕಿರುವಂತಹ ಈ ಟ್ರೇಲರ್ ಸಾಂಗ್ ನಲ್ಲಿ ಆಗಿರ್ಬೋದು, ಒಂದಿಷ್ಟು ಡೈಲಾಗ್ಗಳನ್ನ ಗಮನಿಸ್ತಾ ಹೋದ್ರೆ ಸಿಕ್ಕಾಪಟ್ಟೆ ವಿಲ್ಲನ್ ಕ್ಯಾರೆಕ್ಟರ್ ಮಾಡಿದಾರಪ್ಪ, ಈ ರೀತಿಯಾಗಿ ಕ್ಯಾರೆಕ್ಟರೇ ಮಾಡಿದ್ದಾರೆ ಅಂತ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಅದ್ಭುತವಾದಂಥ ಒಂದು ಸಿನಿಮಾವನ್ನ ಬರೋದಕ್ಕೆ ಅಭಿಮಾನಿಗಳ ಶ್ರಮ ಇದೆಯಲ್ಲ, ಅಭಿಮಾನಿಗಳು ಕಾಯ್ತಾ ಇದ್ದಾರಲ್ರಿ, ಹಬ್ಬ ರೆಡಿ ಮಾಡ್ರಿ, ಹಬ್ಬಕ್ಕೆ ನಾವು ಬರ್ತಾ ಇದ್ದೀವಿ, ಹಬ್ಬಕ್ಕೋಸ್ಕರ ಈ ತೋರಣ ಎಲ್ಲವೂ ಕೂಡ ಕಟ್ಟಿಬಿಟ್ಟು ಒಂದು ರೀತಿಯಾಗಿ ಹಾಲಿನ ಅಭಿಷೇಕ ಮಾಡೋದಕ್ಕೆ ನಾವೆಲ್ಲರೂ ಕೂಡ ರೆಡಿ ಆಗ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೇವಲ ಕರ್ನಾಟಕದಾದ್ಯಂತ ಅಲ್ಲ, ಇದೀಗ ಇಡೀ ಭಾರತದಾದ್ಯಂತ ಒಂದು ರೀತಿಯಾಗಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ದರ್ಶನ್ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೆ ಅವರೆಲ್ಲರೂ ಕೂಡ ಒಂದು ರೀತಿಯಾಗಿ ಡೆವಿಲ್ ಸಂಭ್ರಮವನ್ನ ಹಂಚಿಕೊಳ್ಳೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಇನ್ನೇನಪ್ಪ, ಡಿಸೆಂಬರ್ 12ನೇ ತಾರೀಕು ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಆದರೆ ಅದಕ್ಕಿಂತ ಮುಂಚೆ ಒಂದು ದಿನಾನೇ 11ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಅಭಿಮಾನಿಗಳು ಕಾತುರ, ಆ ಕುತೂಹಲ ಅಷ್ಟರ ಮಟ್ಟಿಗೆ ಸದ್ದನ ಮಾಡ್ತಾ ಇದೆ. ಅದೆಷ್ಟೋ ಥಿಯೇಟರ್ಗಳ ಮುಂದೆ ಇದೀಗ ಕಟ್ಔಟ್ಗಳು ರಾರಾಜಿಸ್ತಾ ಇದೆ. ಹಾಲಿನ ಅಭಿಷೇಕ, ಈಗ ತಾನೇ ಒಂದಿಷ್ಟು ಹೂವಿನ ಒಂದಿಷ್ಟು ಹೂಗಳನ್ನು ಹಾಕುವಂಥದ್ದೇನು, ದೊಡ್ಡ ದೊಡ್ಡ ಹಾರಗಳನ್ನು ಹಾಕುವುದೇನೋ, ಅವೆಲ್ಲವೂ ಕೂಡ ನೋಡ್ತಾ ಹೋದ್ರೆ ಅಭಿಮಾನ ರೀ. ಅಷ್ಟರ ಮಟ್ಟಿಗೆ ದರ್ಶನ್ ಅವ್ರನ್ನ ಸಾಕಷ್ಟು ಜನ ಪ್ರೀತಿಸೋರಿದ್ದಾರೆ, ಅಷ್ಟರೇ ದ್ವೇಷಿಸೋರು ಕೂಡ ಇದ್ದಾರೆ. ಅಷ್ಟೇ ಜನ ಒಂದು ರೀತಿಯಾಗಿ ಹೌದಪ್ಪ, ದರ್ಶನ್ ಮಾಡಿದ್ರೆ ದರ್ಶನ್ ತರ ಸಿನಿಮಾಗಳನ್ನ ಮಾಡ್ಬೇಕ್ರಿ, ದರ್ಶನ್ ತರ ಅಭಿಮಾನಿಗಳನ್ನ ಗಳಿಸ್ಕೊಳ್ಬೇಕ್ರಿ ಅಂತ ಈಗಲೂ ಕೂಡ ಕಾಯ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ದರ್ಶನ್ ಅಭಿಮಾನಿಗಳು ಅಂತಂದಾಗ ಲಾಯಲ್ ಫ್ಯಾನ್ಸ್ ರೀ. ಅಭಿಮಾನಿಗಳು ನಮ್ಮನೆ ದೇವರು ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅಭಿಮಾನಿಗಳಿಗೆ ಸೆಲೆಬ್ರಿಟಿ ಪಟ್ಟವನ್ನ ಕೊಟ್ಟಿದ್ದು ಇದೇ ನಾಯಕ. ಸೊ ಹಾಗಾಗಿ ಈಗ ಡಿಸೆಂಬರ್ 5ನೇ ತಾರೀಕು ಯಾವ ರೀತಿಯಾದಂಥ ಕುತೂಹಲ ಇರುತ್ತೆ. ಸಾಕಷ್ಟು ಜನ ಬೇರೆ ಬೇರೆ ಒಂದಿಷ್ಟು ತಯಾರಿಗಳನ್ನ ನಡೆಸಿದ್ದಾರೆ. ಈಗ ಸಿನಿಮಾ ರಿಲೀಸ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ತಯಾರಿ ಮಾಡ್ಕೋಬೇಕು, ಏನು ಯಾವ ರೀತಿಯಾಗಿ ಒಂದು ಕಡೆ ಅನ್ನದಾನ ಆಗಿರ್ಬೋದು, ಅದರ ಜೊತೆಗೆ ವೃದ್ಧಾಶ್ರಮಗಳಿಗೆ ಆಗಿರ್ಬೋದು, ಅದೆಷ್ಟೋ ಆಶ್ರಮಗಳಿಗೆ ಒಂದಿಷ್ಟು ಸಹಾಯ ಮಾಡುವುದರ ಜೊತೆಗೆ, ಯಾಕಂದ್ರೆ ಡೆವಿಲ್ ಸಿನಿಮಾ ಸಕ್ಸಸ್ ಆಗಲೇಬೇಕಾಗಿದೆ. ಯಾಕಂದ್ರೆ ಇಷ್ಟು ಇಷ್ಟು ಎಲ್ಲವೂ ಕೂಡ ನೋಡ್ತಾ ಹೋದಾಗ ಒಂದಿಷ್ಟು ಅಪ್ಡೇಟ್ ಅನ್ನ ಕೊಡಬಹುದಾಗಿತ್ತು ಚಿತ್ರತಂಡ. ಒಂದು ಕಡೆ ಪ್ರೆಸ್ ಮೀಟ್ ಮಾಡೋ ಮೂಲಕ ಒಂದಿಷ್ಟು ಪ್ರಮೋಷನ್ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಏನು ಕತೆ, ಒಂದು ಕಡೆ ಎಲ್ಲವೂ ಕೂಡ ನಡಿಬೇಕಾಗಿತ್ತು. ಬಟ್ ಈಗಲೂ ಬರೀ ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳ ಜೊತೆ ಒಂದು ಕಡೆ ಈ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, ಅಧ್ಯಕ್ಷರ ಜೊತೆ, ಉಪಾಧ್ಯಕ್ಷರ ಜೊತೆ ಒಂದಿಷ್ಟು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಪ್ರಮೋಷನ್ ಮಾಡಬೇಕು, ಯಾವ ರೀತಿಯಾಗಿ ಸಿನಿಮಾ ಒಂದು ಕಡೆ ಜನಗಳು ಬರ್ತಾರೆ ನೋಡಬೇಕು ಅನ್ನುವಷ್ಟರ ಮಟ್ಟಿಗೆ. ಯಾಕಂದ್ರೆ ದರ್ಶನ್ ಸಿನಿಮಾ ಬಹಳ ವರ್ಷಗಳ ನಂತರ ಒಂದು ಕಡೆ ಡೆವಿಲ್ ಸಿನಿಮಾ ಬರ್ತಾ ಇದೆ. ಈ ಸಿನಿಮಾಗಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಹೌದಪ್ಪ, ಅಭಿಮಾನಿಗಳು ಕಾದು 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 ಸುಸ್ತಾಗೋಗ್ಬಿಟ್ಟಿದ್ದಾರೆ. ಡೆವಿಲ್ ಸಿನಿಮಾ ನೋಡ್ಲೇಬೇಕು, ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲೇಬೇಕು ಅಂತ ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಇನ್ನು ಟ್ರೇಲರ್ ಒಂದು ಕಡೆ ಇದು ಲುಕ್, ಒಂದು ಡೈಲಾಗ್ ಹೇಳಿದ್ರೆ ಸಾಕು, ಈ ಹಿಂದೆಯೂ ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥ ಒಂದು ಸಾಂಗ್ ಆಗಿರ್ಬೋದು, ಬೇರೆ ಬೇರೆ ಸಾಂಗ್ಗಳು ಕೂಡ ಸಿಕ್ಕಾಪಟ್ಟೆ ಹಿಟ್ಟನ್ನ ಮಾಡ್ತಾ ಇದೆ. ಅದರ ಜೊತೆಗೆ ದರ್ಶನ್ ಅವರ ಒಂದಿಷ್ಟು ಈ ಡೈಲಾಗ್ಗಳು ಇದೆಯಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಧೂಳೆಬ್ಬಿಸ್ತಾ ಇದೆ. ಆ ಧ್ವನಿ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ BGM sound ಆಗಿರ್ಬೋದು, ಆ ವೈಬ್ ಇದೆ ಅಲ್ಲ ರೀ, ದರ್ಶನ್ ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಆ ಗಡುಸಾದಂಥ ಧ್ವನಿ, ಅಬ್ಬಬ್ಬಬ್ಬ, ಹೆಡ್ಫೋನ್ ಹಾಕೊಂಡು ಕೇಳ್ತಾ ಇದ್ರೆ ನಿಜವಾಗ್ಲೂ ಏನು ಗುರು ಇದು ಧ್ವನಿ, ಏನು ಇದು ಡೈಲಾಗು, ಎಷ್ಟು ಅದ್ಭುತವಾಗಿ ಹೇಳಿದಾರ್ರೀ ಅಂತ ಎಲ್ಲರೂ ಅಭಿಮಾನಿಗಳು ಇದೀಗ ಒಬ್ಬೊಬ್ರು ಒಬ್ಬೊಬ್ರು ಜೈಕಾರ ಹಾಕುವಂಥ ಕೆಲಸವನ್ನ ಮಾಡ್ತಾರೆ. ಅಭಿಮಾನಿಗಳ ದೇವರು ಒಂದು ಕಡೆ ದಾಸ ಎಂಟ್ರಿ ಕೊಡ್ತಾ ಇದ್ದಾನೆ ಅಂತಂದಾಗ ಸಹಜವಾಗಿ ಥಿಯೇಟರ್ಗಳು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗೋದು ಫಿಕ್ಸ್ ಆಗೋಗ್ಬಿಟ್ಟಿದೆ. ಡೆವಿಲ್ ಅಷ್ಟರ ಮಟ್ಟಿಗೆ ಅಬ್ಬರಿಸೋದಕ್ಕೆ ರೆಡಿ ಆಗ್ಬಿಟ್ಟಿದೆ. ಫ್ಯಾನ್ಸ್ಗಳು ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ ಹಬ್ಬದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ. ಯಾಕಂದ್ರೆ ದರ್ಶನ್ ಅವರ ಬಗ್ಗೆ ಒಂದಿಷ್ಟು ಈ ಸಿನಿಮಾಗಳ ಬಗ್ಗೆ ಹೇಳ್ತಾ ಹೋದ್ರೆ ದಿನ ಸಾಲೋದಿಲ್ಲ ರೀ, ದಿನ ಸಾಲೋದಿಲ್ಲ. ಅಷ್ಟರ ಮಟ್ಟಿಗೆ ದರ್ಶನ್ ಅವರ ಸಿನಿಮಾಗಳ ಇತಿಹಾಸ, ಆ ಸಿನಿಮಾಗಳಿಗೆ ಇರುವಂಥ ಒಂದಿಷ್ಟು ಮಹತ್ವ, ಅವರು ಅಭಿನಯಿಸಿರುವಂಥ ಒಂದಿಷ್ಟು ಪಾತ್ರಗಳ ಬಗ್ಗೆ, ಯಾವುದೇ ಪಾತ್ರ ಕೊಟ್ಟರೂ ಕೂಡ ಬಹಳ ಅದ್ಭುತವಾಗಿ ಲೀಲಾಜಾಲವಾಗಿ ಅಭಿನಯಿಸುವ ಮೂಲಕ ಸೈ ಎನಿಸಿಕೊಂಡಂಥ ನಟ. ಅಷ್ಟರ ಮಟ್ಟಿಗೆ ಅಭಿಮಾನವನ್ನ ಅಭಿಮಾನಿಗೋಸ್ಕರ, ಅಭಿಮಾನಿಗಳು ಯಾವ ಪಾತ್ರವನ್ನ ನಿಭಾಯಿಸುವ ಅಂತ ಹೇಳ್ತಾರೆ, ಅಭಿಮಾನಿಗಳಿಗೋಸ್ಕರ ಏನೇ ಮನೋರಂಜನೆ ಕೊಡುವಂಥದ್ದು. ಯಾಕಂದ್ರೆ ದರ್ಶನ್ ಅವರಿಂದ ಸಾಕಷ್ಟು ಜನ ಬದುಕನ್ನ ಕಟ್ಕೊಂಡಿದ್ದಾರೆ. ಅದೆಷ್ಟೋ ಜನ ಬದುಕನ್ನ ಕಟ್ಟಿಕೊಂಡು ದರ್ಶನ್ ಅವರು ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಸೈಡ್ ಆಕ್ಟರ್ಸ್ಗಳು ಕೂಡ ಒಂದು ಕಡೆ ಈ ಡೆವಿಲ್ ಸಿನಿಮಾದಲ್ಲಿ ಎಷ್ಟೋ ಜನ ಈ ನಟನೆ ಮಾಡಿದಾರಲ್ಲ, ಅದನ್ನು ಹೊರತುಪಡಿಸಿದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ದರ್ಶನ್ ಅವರ ಜೊತೆ ಅಭಿನಯಿಸಿದಂಥ ಪ್ರತಿಯೊಬ್ಬರೂ ಕೂಡ ಈಗ ಹೇಳ್ತಾ ಇರುವಂಥದ್ದು ಒಂದೇ ಒಂದು ಮಾತು, ದರ್ಶನ್ ಅವರಂಥ ಮನುಷ್ಯ ಎಲ್ಲಿಯೂ ಕೂಡ ಸಿಗಲ್ಲ ರೀ, ಬಹಳ ಅದ್ಭುತವಾದಂಥ ವ್ಯಕ್ತಿ, ಬಹಳ ವ್ಯಕ್ತಿತ್ವ ಅವರದು. ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ಬಟ್ ಈ ಒಂದು ಪ್ರಕರಣ ಆಗಿದೆಯಲ್ಲ, ಈ ಪ್ರಕರಣದಿಂದಾಗಿ ಎಲ್ಲಿ ಒಂದು ಕಡೆ ಕಪ್ಪು ಚುಕ್ಕೆಯನ್ನು ತರುವಂಥ ಕೆಲಸ ಆಗೋಗ್ಬಿಡ್ತು.
ಸೊ ದರ್ಶನ್ ಅವರು ಬಹಳ ಅದ್ಭುತವಾದಂಥ ವ್ಯಕ್ತಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದಾರೆ, ಅವರ ಅಭಿಮಾನಿಗಳು ಮಾತಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಸಾಕಷ್ಟು ಜನರಿಗೆ ಒಂದು ರೀತಿಯಾಗಿ ನಿರ್ಮಾಪಕರಿಗೆ ಆಗಿರ್ಬೋದು, ನಿರ್ದೇಶಕರಿಗೆ ಆಗಿರ್ಬೋದು, ಅದೆಷ್ಟೋ ಕಲಾವಿದರಿಗೆ ಆಗಿರ್ಬೋದು, ಒಂದು ಕಡೆ ಆಸರೆ ಆಗಿದ್ರು. ದರ್ಶನ್ ಅವರು ಒಂದು ಕಡೆ ಸಿನಿಮಾ, ಒಂದು ಕಡೆ ಪ್ರಾಜೆಕ್ಟ್ ಅನ್ನ ಕೈ ಹಾಕಿದ್ದಾರೆ ಅಂತಂದಾಗ ಅದೆಷ್ಟೋ ಟೆಕ್ನಿಷಿಯನ್ಗಳಾಗಿರ್ಬೋದು, ಕ್ಯಾಮ್ರಾಮನ್ಸ್ಗಳಾಗಿರ್ಬೋದು, ಎಡಿಟರ್ಗಳಾಗಿರ್ಬೋದು ಅಥವಾ ಮ್ಯೂಸಿಕ್ ಡೈರೆಕ್ಟರ್ಗಳಾಗಿರ್ಬೋದು ಬದುಕನ್ನು ಕಟ್ಕೊಳ್ತಾ ಇದ್ರು. ಯಾಕಂದ್ರೆ ದರ್ಶನ್ ಅವರ ಸಿನಿಮಾ ಅಂತಂದಾಗ ಆ ವೈಬ್ ಇರುತ್ತೆ, ಅಷ್ಟರ ಮಟ್ಟಿಗೆ ಕ್ಲಾಸಿಕ್ ಆಗಿರುತ್ತೆ. ಅಭಿಮಾನಿಗಳಿಗೆ ಏನು ಕೊಡಬೇಕು, ಈಗ ಪ್ರೆಸೆಂಟ್ ಏನು ನಡೀತಾ ಇದೆ, ಅಭಿಮಾನಿಗಳು ಏನು ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಈಡೇರಿಸುವಂಥ ವ್ಯಕ್ತಿ ಅಂತಂದ್ರೆ ಅದು ನಟ ದರ್ಶನ್ ಅವರು. ಸೊ ಹಾಗಾಗಿ ದರ್ಶನ್ ಅವರ ಒಂದಿಷ್ಟು ಸಿನಿಮಾ ಬರ್ತಾ ಇದೆ ಅಂತಂದ್ರೆ ಇಷ್ಟರ ಮಟ್ಟಿಗೆ ಹವಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇಷ್ಟರ ಮಟ್ಟಿಗೆ ಧೂಳೆಬ್ಬಿಸ್ತಾ ಇದ್ದಾರೆ ಅಂತಂದ್ರೆ ಅದರಲ್ಲಿ ಡಿಸೆಂಬರ್ 5ನೇ ತಾರೀಕು ಒಂದು ಕಡೆ ಟ್ರೇಲರ್ ಪೂರ್ತಿಯಾಗಿ 2.5 ನಿಮಿಷ 3.5 ನಿಮಿಷ ಒಂದು ಕಡೆ ಟ್ರೇಲರ್ ರಿಲೀಸ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ಬೋದು ಹೇಳಿ, ಎಷ್ಟರ ಮಟ್ಟಿಗೆ ಆ ವೈಬ್ ಇರಬಹುದು ಹೇಳಿ. ಎಲ್ಲ ಕಡೆಯೂ ಕೂಡ ಇದೀಗ ನಾನು ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥ ಒಂದೇ ಒಂದು ಡೈಲಾಗು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗ್ತಾ ಇರುವಂಥದ್ದು. ಎಸ್, ನೋಡೋಣ ಡಿಸೆಂಬರ್ 5ನೇ ತಾರೀಕು ಏನು ಕತೆ ಹಿಂಗಾಗಿರುತ್ತೆ ಅಥವಾ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ರೀತಿಯಾಗಿರುತ್ತಾ ಏನನ್ನೋದನ್ನ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.